ಮಂಡ್ಯ ತಾಲೂಕಿನ ಕಣ್ಣಲಿ, ಉಚ್ಚಲಗೆರೆ, ಕೆ ಗೌಡಗೆರೆ ಹಾಗೂ ಕಟ್ಟೆದೊಡ್ಡಿ ಗ್ರಾಮಗಳಲ್ಲಿ 2 ಕೋಟಿ ವೆಚ್ಚದ ಪರಿಶಿಷ್ಟ ಜಾತಿ ಕಾಲೋನಿಗಳ ರಸ್ತೆ ಹಾಗೂ ಚರಂಡಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗರವರುಗುದ್ದಲಿಪೂಜೆನೆರವೇರಿಸಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯುಸಿ ಶಿವಕುಮಾರ್, ಯುವ ಕಾಂಗ್ರೆಸ್ ಮುಖಂಡರಾದ ಚೇತನ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಧರ್, ಹರೀಶ್ ಹಾಗೂ ಗ್ರಾಮಗಳ ಮುಖಂಡರುಗಳು ಉಪಸ್ಥಿತರಿದ್ದರು. ಗಿರೀಶ್, NKSTV4 news, Mandya.
ಇಲ್ಲಿ ಉಚ್ಚಲಗೆರೆ, ಗೌಡಗೆರೆ ಮತ್ತೆ ಕಟ್ಟೆದೊಡ್ಡಿಯಲ್ಲಿ SCP ವರ್ಕ್ನಲ್ಲಿ 1 ಕೋಟಿ 80 ಲಕ್ಷ ರೂಪಾಯಿಗೆ ಡ್ರೈನೇಜು ಮತ್ತೆ ಸಿಮೆಂಟ್ ರಸ್ತೆಯನ್ನ ಮಾಡೋದಕ್ಕೆ ಗುದ್ಲಿ ಪೂಜೆ ಮಾಡಿದ್ವಿ. ಇನ್ನು 1-2 ತಿಂಗಳಲ್ಲಿ ಆ ಕಾಮಗಾರಿಯನ್ನು ಮುಗಿಸಿ ಸಾರ್ವಜನಿಕರಿಗೆ ಓಡಾಟಕ್ಕೆ ಮಾಡಿಕೊಡ್ತೀವಿ. ಅದೇ ರೀತಿ ಮಲ್ಲಯ್ಯನ ದೊಡ್ಡಿಯಿಂದ ಕಟ್ಟೆದೊಡ್ಡಿವರೆಗೂ ಸರಿಸುಮಾರು 50 ವರ್ಷ ಆಗಿತ್ತು ರಸ್ತೆಗೆ 3.5 ಕೋಟಿ ಹಾಕಿದೀವಿ. ಟೆಂಡರ್ ಆಗಿದೆ. ಆ ಟೆಂಡರ್ ಓಪನ್ ಆಗಬೇಕು. ಅದು ಓಪನ್ ಆಗ್ತಾ ಇದ್ದಂಗೆ ಈ ರಸ್ತೆನೂ ಕೂಡ ಕಾಮಗಾರಿ ಆಗ್ತದೆ. ಕೆಲವೊಂದು ಈ ರಾಜಕೀಯ ಇದರಲ್ಲಿ ಲೇಟ್ ಆಗ್ತಾ ಇದೆ ಆ ರಸ್ತೆ. ಸುಮ್ಮನೆ ಆ ಕೆಲಸ ಆಗ್ಬಾರ್ದು ಅಂತೇಳಿ ವಿರೋಧ ಪಕ್ಷಗಳು ಹಿಂದೆಲ್ಲ ಕಿತಾಪತಿ ಮಾಡ್ಕೊಂಡಿರೋದಕ್ಕೆ ಇನ್ನೂ ಟೆಂಡರ್ ಓಪನ್ ಆಗಿಲ್ಲ. ಆ ಟೆಂಡರ್ ಓಪನ್ ಆಗಿದ ತಕ್ಷಣ ನಿಮ್ಗೆ 50 ವರ್ಷದಿಂದ ಏನು ಈ ಕಲ್ಲು ರೋಡಲ್ಲಿ ಓಡಾಡ್ತಾ ಇದ್ರು ಅದಕ್ಕೆ ಪರಿಹಾರ ಕಾಣುತ್ತೆ. ಶೀಘ್ರದಲ್ಲೇ ಬಂದು ಆ ರಸ್ತೆಗೂ ಕೂಡ 3.5 ಕೋಟಿ ರಸ್ತೆಗೂ ಕೂಡ ಪೂಜೆಯನ್ನ ಮಾಡಿ ಕಟ್ಟೆದೊಡ್ಡಿ ಮಲ್ಲಯ್ಯನದೊಡ್ಡಿ ರಸ್ತೆನ ಅಭಿವೃದ್ಧಿಯನ್ನ ಮಾಡ್ತೀವಿ. ಏನ್ ಪುರುಷಮಣ?
ಮಾಡಿ.
ಮಂಡ್ಯದ ಗಂಡಿಗೆ, ಶಿವಪ್ಪರ್ಗೆ, ಶಿವಪ್ಪರ್ಗೆ.